Namaste Chelur news ಕನ್ನಡಕ್ಕೆ ಸ್ವಾಗತ. ಚೇಳೂರು ಹೃದಯ ಭಾಗದಲ್ಲಿ ಪ್ರಜಾಸೌಧ ತಾಲೂಕು ಕಚೇರಿ ನಿರ್ಮಿಸಬೇಕೆಂದು ಆಗ್ರಹಿಸಿ ಜೆಡಿಎಸ್ ಮುಖಂಡರಾದ ಕೆಎನ್ ರಾಮಕೃಷ್ಣಾರೆಡ್ಡಿರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಪತ್ರಿಕಾಗೋಷ್ಠಿಯಲ್ಲಿ ಚೇಳೂರು ತಾಲೂಕಿನ ವಿವಿಧ ಪಂಚಾಯಿತಿಗಳ ಮುಖಂಡರು ಆಗಮಿಸಿ ಚೇಳೂರಿನಲ್ಲಿರುವ ಸರ್ವೆ ನಂಬರ್ಗಳಲ್ಲಿ ನಿರ್ಮಿಸಿದರೆ ರೈತರಿಗೆ, ಜನಸಾಮಾನ್ಯರಿಗೆ ಅನುಕೂಲವಾಗುತ್ತದೆ. ಈ ಬಗ್ಗೆ ಶಾಸಕರು ಗಮನಹರಿಸಿ ಎಲ್ಲ ಪಕ್ಷದ ಮುಖಂಡರು ಹಾಗೂ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸಲು ಸಭೆ ನಡೆಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಪ್ರಜಾಸೌಧ ನಿರ್ಮಿಸಲು ಯಾವ ಜಾಗದಲ್ಲಿ ನಿರ್ಮಿಸಿದರೆ ಅನುಕೂಲವಾಗುತ್ತದೆ ಎಂದು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬೆನ್ನಲ್ಲೇ ಜೆಡಿಎಸ್ ಮುಖಂಡರು ಕಾಂಗ್ರೆಸ್ ಮುಖಂಡರಿಗೆ ಪ್ರತ್ಯುತ್ತರ ನೀಡಿದ್ದಾರೆ.
ತಾಲೂಕಾಗಿ ಇಂದಿಗೆ ಆರು ವರ್ಷ ಆಗಿದೆ. ಹೊಸ ತಾಲೂಕಿಗೆ ನಮ್ಮದು ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿಯಿಂದ ವಿಧಾನಸಭಾ ಕ್ಷೇತ್ರದಿಂದ ಮೂರು ತಾ ಮೂರು ಗ್ರಾಮ ಪಂಚಾಯತ್ ಬಂದಿದೆ. ಏನಿದೆ ಬುರುಡುಗುಂಟೆ, ಚಿಲಕಲನೇರ್ಪು. ನಾವು ಬುರುಡುಗುಂಟೆಯಿಂದ ಬಸ್ ಸೌಕರ್ಯ ಇಲ್ಲ, ಏಂದಲೆಯಿಂದ ಚಿಲಕಲನೇರ್ಪು ಬಸ್ ಸೌಕರ್ಯ ಇದೆ. ಬುರುಡುಗುಂಟೆಯವರು ಬರಬೇಕಾದ್ರೆ ಸುಮಾರು ಬಸ್ಗಳೇ ಇಲ್ಲ ಇಲ್ಲಿಗೆ ಬರಬೇಕಾದ್ರೆ. ಆ ಥರ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಹೊಸ ತಾಲೂಕು ಸೇರಿದ್ದೀವಿ. ಹೊಸ ತಾಲೂಕು ಮಾಡಿದ ಉದ್ದೇಶ, ಸರ್ಕಾರದ ಉದ್ದೇಶ ಜನರಿಗೆ ಎಲ್ಲ ಸೌಲಭ್ಯ ಅನುಕೂಲವಾಗಲಿ ಅನ್ನೋ ಒಂದು ದಿಸೆಯಲ್ಲಿ ಹೊಸ ತಾಲೂಕು ಮಾಡಿದ್ದಾರೆ. ಇವಾಗ ಗುಡಿಬಂಡೆ ಆಗಿದೆ, ಗುಡಿಬಂಡೆ ರೋಡ್ ಸೈಡ್ ಇದೆ, ಎಲ್ಲ ಒಂದೇ ಕಡೆ ಇದೆ. ಚಿಕ್ಕ ಒಂದು ತಾಲೂಕು, ಒಂಬತ್ತು ಪಂಚಾಯತ್ ಇರುವಂಥ ತಾಲೂಕು, ಚೆನ್ನಾಗಿ ಆಡಳಿತ ನಡೆಸ್ಬೋದು, ಜನರಿಗೆ ಸಾರ್ವಜನಿಕರಿಗೆಲ್ಲ ಅನುಕೂಲವಾಗಲಿಕ್ಕೆ ಎಲ್ಲ ಇಲಾಖೆಗಳನ್ನು ಸ್ಪಂದನೆ ಸಿಗ್ತವೆ. ಇವಾಗ ಮಾಡಿದ ಉದ್ದೇಶ ಅದೇ. ಚಿಂತಾಮಣಿಯಿಂದ ನಮಗೆ ಈ ಕಡೆ ಅದು ಚಿಂತಾಮಣಿ ದೊಡ್ಡ ತಾಲೂಕು, ಮೂವತ್ನಾಲ್ಕು ಪಂಚಾಯತಿ, ಮೂವತ್ನಾಲ್ಕು ಪಂಚಾಯತಿ ಇರುವಂಥ ತಾಲೂಕು. ಇಲ್ಲಿ ಬರೀ ಹನ್ನೆರಡು ಪಂಚಾಯತಿ, ಚೆನ್ನಾಗಿ ಆಡಳಿತ ನಡೆಸ್ಬೋದು, ಎಲ್ಲರಿಗೂ ಅನುಕೂಲ, ಜನರಿಗೆ ಅನುಕೂಲ ಆಗಬೇಕು. ಇದನ್ನು ಇಲ್ಲಿ ನಮಗೆ ಚೋಳು ಚೇಳೂರಿಗೆ ಹತ್ರ, ಚೇಳೂರು ನಗರಕ್ಕೆ ಹತ್ತಿರ ಇರುವಂಥ ಒಂದು ಹತ್ತಿರದಲ್ಲಿ ಮಾಡಿದ್ರೆ ಜನಗಳ ಅನುಕೂಲ. ನಮ್ಗೇನೋ ಕಾರ್ ಇರುತ್ತೆ, ನಾವು ಕಾರಲ್ಲಿ ಎಲ್ಲೋ ಹೋಗ್ತೀವಿ, ಹೋಗ್ಬರ್ತೀವಿ. ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ತುಂಬ ತೊಂದರೆ ಆಗುತ್ತೆ. ಇಲ್ಲಿ ರಾಜಕೀಯ ಬೇಡ, ಏನೇ ಆಗಲಿ ಎಲ್ಲಿ ಜನಗಳ ಅನುಕೂಲ ಆಗಂತ ಸ್ಥಳದಲ್ಲಿ ತಾಲೂಕು ಆಡಳಿತ ನಡೆಸುವಂಥ ಒಂದು ವ್ಯವಸ್ಥೆ ಆಗಬೇಕು. ಆ ದಿಸೆಯಲ್ಲಿ ಚೇಳೂರು ನಮ್ಮ ಈಗ ಎಲ್ಲಿ ಹತ್ರ ಮೊನ್ನೆ ಎಲ್ಲ ಎಲ್ಲ ಹತ್ರ ಚೇಳೂರು ಹತ್ರನೇ ಸೇರಿನಕೋಟೆ ಸರ್ವೆ ನಂಬರು ಎಲ್ಲ ಹೇಳ್ತಾ ಇದ್ರು. ಅದನ್ನು ಮತ್ತೆ ನಮ್ಮ ಕೃಷ್ಣ ಅವರು ನಡೆಸ್ತಾರೆ. ಅದಕ್ಕೆ ನಮ್ಮ ಸ್ಪಂದನೆ ಚೇಳೂರು ಹತ್ತಿರದಲ್ಲಿ ಇರುವಂಥ ಒಂದು ಜಾಗದಲ್ಲಿ ತಾಲೂಕು ಕಚೇರಿಯನ್ನು ತೆರೆಯಲು ಕೋರುತ್ತೇವೆ.
ಆರ್ ಎ ವಿನೋದ್ ರೆಡ್ಡಿ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಆರ್ ಎ ವಿನೋದ್ ರೆಡ್ಡಿ ಅಂತ, ನಲವಟ್ಟಪಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಈಗ ಅಲ್ಲೆಲ್ಲೋ ತಾಲೂಕು ಕಚೇರಿ ತೊಗೊಂಡೋಗಿ ಒಂದು ಅಡವಿ ಪ್ರದೇಶದಲ್ಲಿ ಹಾಕ್ತಿದ್ದಾರೆ. ಅಲ್ಲಿ ಬೇಡ, ನಾಲ್ಕು ಜನಕ್ಕೆ ಎಲ್ರಿಗೂ ಅನುಕೂಲ ಆಗಲಿ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಎಲ್ಲ ಪಕ್ಷವಾಗಿ ನಾವು ಯಾವುದೇ ಪಕ್ಷದಲ್ಲಿ ಇರ್ಕೊಂಡು ಎಲ್ಲ ಎಲ್ಲರೂ ಸೇರಿ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲಿ ಎಲ್ಲಿ ಟೌನ್ ಮಾರ್ಗ ಏನಿರುತ್ತೋ ಎಲ್ರಿಗೂ ಅನಾನುಕೂಲ ಆಗ್ದಿರ ಅನುಕೂಲ ಆಗೋ ಜಾಗದಲ್ಲಿ ತಾಲೂಕು ಕಚೇರಿಯನ್ನು ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಗ್ರಾಮಗಳ ಚಿಲಕಲೇರು ಪಂಚಾಯತಿಯಿಂದ, ಬುಡಗುಂಟ ಪಂಚಾಯತಿಯಿಂದ ಈ ಕಡೆ ಒಂದು ಐ ಐದು ಪಂಚಾಯತ್ ಇರುತ್ತೆ, ಈ ಕಡೆ ಒಂದು ಆರು ಪಂಚಾಯತಿ ಇದೆ. ಎಲ್ಲ ಟೋಟಲ್ ಆಗಿ ಎಲ್ಲ ಪಂಚಾಯತಿ ಸದಸ್ಯರಿಗೂ ಸಹ ಎಲ್ಲ ಪಂಚಾಯತಿ ಸಾರ್ವಜನಿಕ ಎಲ್ರಿಗೂ ಅನುಕೂಲ ಆಗಬೇಕು. ಅನುಕೂಲ ಆಗೋ ಜಾಗ ಯಾವುದು ಅಂತಂದರೆ ಚೇಳೂರು ನಿಯರಲ್ಲೇ ಅಂತ ನಮ್ಮ ಮುಖಂಡರು ಆಗಲೇ ಹೇಳಿದ್ದಾರೆ, ಆ ಜಾಗನ ತೋರಿಸ್ತಾರೆ. ಅದಕ್ಕೆ ಈ ಅನೇಕ ಮುಖಂಡರು ಏನೇನೋ ಹೇಳ್ತಾರೆ. ಅವ್ರು ಸೊ ಯಾರು ಸಂಸದರು ಮೆಡಿಕಲ್ ಕಾಲೇಜ್ ತೊಗೊಂಡೋಗಿ ಎಲ್ಲ ಹಾಕಿದ್ರು, ಎಲ್ಲ ಹಾಕಬೇಕಾಗಿತ್ತು, ಅದೆಲ್ಲ ಅವಶ್ಯಕತೆ ಇರೋ ವಿಚಾರನ ಆ ಮುಖಂಡರು ಬಿಡಬೇಕು. ಆ ಆ ಮಾತುಗಳು ಹೇಳೋದು ಅದೇನು ಅನುಕೂಲ ಆಗೋ ಜಾಗನೇ ಸರ್, ಸಂಸಾರ ಮಾಡೋ ಜಾಗನೇ, ಅನುಕೂಲ ಆಗಿರೋ ಜಾಗನೇ. ಮೆಡಿಕಲ್ ಕಾಲೇಜ್ ತೊಗೊಂಡೋಗಿ ಅಲ್ಲೇನು ಬೆಟ್ಟ ಗುಡ್ಡಗಳು ಹಾಕಿಲ್ಲ, ಮೈನ್ ರೋಡಲ್ಲೇ ಹಾಕಿದ್ದಾರೆ ಮೆಡಿಕಲ್ ಕಾಲೇಜಲ್ಲಿ. ನೀವು ಅದೇ ರೀತಿ ರೋಡ್ ಸೈಡಲ್ಲಿ ಹಾಕಿ. ಅಲ್ಲಿ ರೋಡ್ ಇದೆಯಾ, ಅಲ್ಲಿ ಹೋಗೋಕ್ಕೆ ಆಟೋ ಇದೆಯಾ, ಬಸ್ ಸ್ಟಾಪ್ ಇದೆಯಾ, ಏನಿದೆ ಅಲ್ಲಿ ಹೋಗೋಕ್ಕೆ? ಇಲ್ಲ ಆದರೆ ಅನುಕೂಲ ಆಗತ್ತೆ. ಅನುಕೂಲ ಆಗೋ ಜಾಗದಲ್ಲಿ ಸ ನಮ್ಮ ಎಮ್ ಎಲ್ ಎ ಅವರು ಆಗಲಿ, ಮುಖಂಡರಾಗಲಿ, ಹಿರಿಯರು ಎಲ್ಲರೂ ತೀರ್ಮಾನ ತಗೊಂಡು ಅನುಕೂಲ ಆಗೋ ಜಾಗನ ತಾಲೂಕು ಕಚೇರಿ ಸ್ಥಾಪನೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಸಹ ನಾವು ವಿನಂತಿ ಮಾಡ್ಕೊಡ್ತಾ ಇದ್ದೀನಿ.
ಅಂತೇಳಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಮತ್ತು ರೈತ ಮುಖಂಡ. ತಾಲೂಕು ಹೋರಾಟ ಚೇಳೂರು ತಾಲೂಕಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದು, ಎಲ್ಲ ಸಂಘ ಸಂಸ್ಥೆಗಳಿಂದ ಎಲ್ಲ ಪಕ್ಷಗಳಿಂದ ಸೇರಿ ನಾವು ಈ ದಿನ ಸರ್ಕಾರದ ವತಿಯಿಂದ ಒಂದು ತಾಲೂಕನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ತಾಲೂಕು ಮಾಡ್ಕೊಂಡು ಬಂದ ಮೇಲೆ ಪ್ರಮುಖವಾಗಿ ಅಲ್ಲಿ ತಾಲೂಕು ಕಚೇರಿಗಳ ನಿರ್ಮಾಣ ಮಾಡೋದರಲ್ಲಿ ಚೇಳೂರು ಹೃದಯ ಭಾಗದಲ್ಲಿ ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ ಜಿಂಕಪಲ್ಲಿ ಎರಡನೇ ಸರ್ವೆ ನಂಬರಲ್ಲಿ ಅಲ್ಲಿ ಸೂಚ ಸೂಚಿಸಿರುವುದು ಪಬ್ಲಿಕ್ ಜನಕ್ಕೆ ಮತ್ತು ಸಾರ್ವಜನಿಕ ಎಲ್ರಿಗೂ ಕೂಡ ಅನಾನುಕೂಲವಾಗಿರ್ತಕ್ಕಂಥ ವಿಷಯ. ಆದರೆ ಅಲ್ಲಿಂದ ಇದು ಮಾಡಬೇಕಾದ್ರೆ ಸಾಮಾನ್ಯ ಜನರು ಬೆಟ್ಟಗುಡ್ಡಗಳಲ್ಲಿ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿ ಇರೋದಕ್ಕಾಗೋದಿಲ್ಲ. ಮುಖ್ಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅಲ್ಲಿ ಯಾರೂ ಕೂಡ ಇರೋದಕ್ಕಾಗೋದಿಲ್ಲ. ಆದ್ದರಿಂದ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಗುರುತು ಮಾಡಿರ್ತಕ್ಕಂಥ ಸೇರ್ಕೊನ್ಕೋಟೆ ಒಂದು ಇದರಲ್ಲಿ ನಲವತ್ತೇಳರಲ್ಲಿ ಒಂಬ ಒಂಬತ್ತು ಕುಂಟೆ ಹತ್ತು ಒಂಬತ್ತು ಎಕರೆ ಹತ್ತು ಕುಂಟೆ ಜಾಗದಲ್ಲೇ ಕೂಡ ನಿರ್ಮಾಣ ಮಾಡಿದರೆ ಸುಮಾರು ಹನ್ನೆರಡು ಗ್ರಾಮ ಪಂಚಾಯಿತಿಗಳು ಕೂಡ ಅನುಕೂಲವಾಗುತ್ತೆ. ಅದು ರಸ್ತೆ ಬದಿಯಲ್ಲೂ ಇದೆ. ಎಲ್ಲ ಅಧಿಕಾರಿಗಳು ಕೂಡ ನಿಯರ್ ಆಗಿರೋದರಿಂದ ಎಲ್ಲರೂ ಕೂಡ ಅವರು ಕೂಡ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಸಾಮಾನ್ಯ ಮಹಿಳೆಯರು ಕೂಡ ಹೋಗಿ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಆಗ್ರಹಿಸುತ್ತಿದ್ದೇನೆ.
ನಿಮಗೆ ಈ ತಾಲೂಕು ಆಫೀಸ್ಗಳು ನಮ್ಮ ಚೇಳೂರು ಸುತ್ತಮುತ್ತಲು ಸರ್ವೆ ನಂಬರ್ಗಳು ಹೇಳಿದ್ದೀವಿ, ಅದರಲ್ಲೇ ಮಾಡಬೇಕು. ಶಾಸಕರು ಬೇಕಾದರೆ ಎಲ್ಲರನ್ನು ಗಮನಕ್ಕೆ ತಗೊಂಡು ಅವರು ಒಂದು ಪೂರ್ವಭಾವಿ ಸಭೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಲಿ. ಅವ್ರ ಅಭಿಪ್ರಾಯ ಏನಿದೆ, ಇಲ್ಲೇ ಮಾಡಬೇಕಾ ಇಲ್ಲ ಅವರು ಅನ್ಕೊಂಡಿರೋ ಹತ್ರ ಮಾಡ್ಬೇಕಂತ ಎಲ್ಲರನ್ನೂ ಒಂದು ಸಭೆ ಕರಿಬೇಕಂತ ನಾವು ಒತ್ತಾಯಿಸ್ತಾ ಇದೀವಿ ಶಾಸಕರಲ್ಲಿ.
అక్కడంతా బురడగుంట నుంచి ఏనిదాలకు రావాలా, ఏనిదాల నుంచి చేలూరుకు రావాలా, చేలూరు నుంచి మళ్ళీ పుల్లగల క్రాస్కి పోవాలా, పుల్లగల క్రాస్ నుంచి మళ్ళీ ఆడదాకా ఒక కిలోమీటరు ఆటోలో పోవాలా. అందరికీ తొందర అవుతుంది. దయచేసి సుబ్బారెడ్డి అన్న మనసు చేసుకొని ఇక్కడే ఇలా జనాలకు చాలా తొందర అవుతుంది. సెంటర్ పాయింట్ ఇది. గురుగుట్టులో యాభై మూడు సర్వే నెంబర్లో యాభై ఐదు ఎకరాలు ఉంది. ముప్పై తొమ్మిది సర్వే నెంబర్లో ముప్పై ఐదు ఎకరాలు ఉంది. నలభై తొమ్మిది సర్వే నెంబర్లో ఆరున్నర ఎకరా ఉంది. మంజూరు అయినది నలభై ఏడు సర్వే నెంబర్లో తొమ్మిది ఎకరాలు పది కుంట్లు ఉంది. దయచేసి అందరికీ అనుకూలమైంది గురుగుట్లు వేస్తే అందరికీ అనుకూలం. ఇప్పుడు అయిన దాంట్లో నలభై ఏడు సర్వే నెంబర్లు వేస్తే అందరికీ అనుకూలం. దయచేసి మంచి అందరికీ మంచి చేయాలని కోరుకుంటాను.
ಇದುವರೆಗೂ ನಮ್ಮ ಹೋಬಳಿಯ ಆದ ಆಗಿಂದ ಮೊದಲಿನಿಂದ ಚಾಕ್ವ್ಯಾಲು, ಚೇಳೂರು ಈ ತಾಲೂಕು ಆರು ಪಂಚಾಯತ್ಗಳಲ್ಲಿ ಇವಾಗ ಹೊಸ ಹೊಸ ಪಂಚಾಯತ್ ಬಂದಿದೆ. ಅದುವರೆಗೂ ಈ ಚೇಳೂರಲ್ಲಿ ತಾಲೂಕು ಆಫೀಸ್ ಆದರೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ಚೇಳೂರಲ್ಲಿ ಈ ಚುಟ್ ಸುತ್ತಮುತ್ತ ಹಳ್ಳ ಪಂಚಾಯತ್ಗಳೆಲ್ಲ ನಮ್ಮ ಪಂಚಾಯತ್ ಅಂದರೆ ನಮ್ಮ ತಾ ತಾಲೂಕು ಅಂದರೆ ಚೇಳೂರು ತಾಲೂಕು ಆಗಬೇಕಂತ ಐದು ವರ್ಷ ಆರು ವರ್ಷದಿಂದ ಇಲ್ಲೇ ಇದೆ. ಇದು ಡೆವಲಪ್ಮೆಂಟ್ ಮಾಡಬೇಕಂತ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲ ಜನಗಳಿಗೂ, ಸಾಮಾನ್ಯ ವ್ಯಕ್ತಿಗಳಿಗೆಲ್ಲರಿಗೂ ಬಂದು ನಡ್ಕೊಂಡು ಬರೋದಲ್ಲಿ ಕಾರಲ್ಲಿ ಬರ್ತಾರೆ, ಅವ್ರು ಕಾರಲ್ಲಿ ಬರೋದಲ್ಲ, ನಾವು ನಡ್ಕೊಂಡು ಬ ಹೋಗೋವರೆಗೆ ಒಳ್ಳೇದಾಗಬೇಕಂತ ನಾವು ಚೇಳೂರು ಪಂಚ ಚೇಳೂರು ತಾಲೂಕು ಆಗಬೇಕಂತ ನಮ್ಗೆ ಆಸೆ ಇದೆ. ಅದೊಂದು ನೀವು ಮಾಡಿದ್ರೆ ನಾವು ಸಂತೋಷ ನೋಡ್ತೀವಿ.
ಗ್ರಾಮ ಪಂಚಾಯತಿ ಸದಸ್ಯರು ಕೋಲ್ನೈಲ್ಗುಡಿಂದ ಏನೋ ಚೇಳೂರಿಗೆ ಹಾಕಿದ್ದಾರೆ. ನಾವು ಇವಾಗಲೇ ಸ್ವಲ್ಪ ಕಷ್ಟದಲ್ಲಿದ್ವು. ಇನ್ನು ಇನ್ನೂ ಸ್ವಲ್ಪ ಇವಾಗ ತಗೊಂಡೋಗಿ ಸುಮಾರು ಅಂದರೆ ಇಪ್ಪತ್ತೈದು ಕಿಲೋಮೀಟ್ರ್ ನಮಗಿಂದ ಚೇಳೂರೇ ಇಪ್ಪತ್ತೆರಡು ಆಗುತ್ತೆ, ಮಲ್ಲೊಂದು ಆರು ಸೊ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅದೇ ಬಾಗೇಪಲ್ಲಿ ಸ್ವಲ್ಪ ಹತ್ರ ಇತ್ತು. ಚೇಳೂರಲ್ಲೇ ಮಾಡಿದ್ರು ಸ್ವಲ್ಪ ನಮ್ಗೆ ಅನುಕೂಲವಾಗ್ತಾ ಇತ್ತು. ಇವಾಗ ತಗೊಂಡು ಎಲ್ಲೋ ಆಂಧ್ರ ಬಾರ್ಡರ್ಗೆ ಹಾಕಿದ್ರೆ ತುಂಬ ಅನಾನುಕೂಲ. ಇಲ್ಲೇ ಇದೆಯಲ್ಲ ಪಕ್ಕದಲ್ಲಿ ಎ ಪಿ ಎಮ್ ಸಿ ಇರ್ಬೋದು, ಕೆ ಇ ಬಿ ಸ್ಟೇಷನ್ ಇರ್ಬೋದು, ಮತ್ತು ಅಲ್ಲಿ ಸೇರ್ಕೊಂಡು ಕೊಡದಲ್ಲಿ ಸರ್ವೆ ನಂಬರ್ ಇರ್ಬೋದು. ಇಲ್ಲಿ ಎಲ್ಲಾದರೂ ಸಹ ನಮ್ಗೆ ಸ್ವಲ್ಪ ಅನುಕೂಲವಾಗಿತ್ತು. ಸರ್ಕಾರಕ್ಕೆ ಅದೇನೋ ಹೇಳಿದ್ರಲ್ಲ, ದೇವ್ರು ಕೊಟ್ಟರು ಪೂಜಾರು ಕೊಡಲಿಲ್ಲ ಅಂತ, ಆ ರೀತಿ ನಮ್ಮ ಜನಪ್ರತಿನಿಧಿ ಮಾಡ್ತಾ ಇರೋದ್ರಿಂದ ತುಂಬ ತೊಂದರೆ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ಚೇಳೂರಿನ ಎಲ್ಲ ಪಾರ್ಟಿಯ ಲೋಕಲ್ ಲೀಡರ್ಗಳು ಸಹ ಸೇರಿ ಅದನ್ನು ಒಂದು ಅವರ ಆತ್ಮ ಸಾಕ್ಷಿಯಾಗಿ ನಿನ್ನೆ ಯಾರೋ pressmeet ಮಾಡಿದರು.
ಎಲ್ಲಿ ಅನುಕೂಲ ಇರುತ್ತೋ ಅವ್ರನ್ನ ಕೇಳ್ಕೊಳ್ಳಿ. ಎಲ್ಲ ಅದೇನು ನಮ್ಮ ಬರಡುಗುಂಟೆ, ಪೋಲನಪಲ್ಲಿ, ಇದು ಏನಿದೆ ಅಲ್ಲಿ ಎಷ್ಟೊಂದು ಕಷ್ಟ ಆಗುತ್ತೆ ಅಂತ ಅವರು ಅನುಕೂಲ ಮಾಡಿಕೊಟ್ಟು ಈ ಮೂರು ಜಾಗದಲ್ಲಿ ಯಾವುದಾದ್ರೂ ಸಹ ಎಲ್ಲರಿಗೂ ಜನಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಸರ್ಕಾರದಲ್ಲಿ ಗಮನಕ್ಕೆ ತಂದು ಯಾವುದೋ ಒಂದು ಮಾಡಬೇಕಂದು ನಮ್ಮೆಲ್ಲ ಆಸೆ.
ಮೂರು ಜಾಗ ತೋರಿಸ್ಕೊಟ್ಟಿದ್ದಾರೆ. A P M C market ಒಂದು, ಕರೆಂಟ್ ಆಫೀಸ್ ಒಂದು, ಗಿರಿಗಿರಡ್ಡಿಪಾಳ್ಯ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ. ಆ ಮೂರು ಜಾಗದಲ್ಲಿ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ತಾಲೂಕು ಆಫೀಸಲ್ಲಿ ನಿರ್ಮಾಣ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಇಷ್ಟೇ.
ఏ- ఏం వెంకటేష్
అన్న, ఫోన్ అదా కొంతమంది సైలెంట్ చేసి పెట్టుకున్నా.
మేము వాళ్ళతో పిలిచేంత వాళ్ళు అధికారంలో ఉంటారు. వాళ్ళ బిల్లే మేము వచ్చాక రెడీ ఉన్నాము. ఆ?